ವರ್ಷ ಒಂದಿನ ಫುಲ್ ನಿನ್ನ ಹೋಟ್ಲು ಮುಂದೆನೇ ಇಂಥ ಬಿಸಿಲಲ್ಲಿ ಹಿಂಗೆ ಕುತ್ಕೊಂಡಿದ್ರು ನಮ್ಮ ಮೇಲೆ ಒಂದು ಸ್ವಲ್ಪನೂ ನಿನಗೆ ಕರುಣೆ ಬರಲಿಲ್ವ ವರ್ಷ? ಹಾಂ, ಸ್ವಲ್ಪನೂ ಕರುಣೆ ಬರಲಿಲ್ವಾ? ನಾನು ಬೇರೆ ಯಾರೂ ಅಲ್ಲ, ನಾನು ನಿಮ್ಮ ದೊಡ್ಡಮ್ಮನ ಮಗಳೇನೆ. ನನ್ನ ಕಷ್ಟ ಅರ್ಥ ಮಾಡ್ಕೊ. ಇವಾಗ ನಾನು ಕಂಟಿಗೆ ಫೋನ್ ಮಾಡಿದೆ, ಗೊಂಬೆಲಕ್ಕೆ ಫೋನ್ ಮಾಡಿದೆ, ಹರ್ಷಣ್ಣನಿಗೆ ಫೋನ್ ಮಾಡಿದೆ. ಎಲ್ಲರೂ ನನ್ನ ಮಾತಾಡಿಸ್ಬೇಡ, ನೀನು ಒಳ್ಳೆಯವಳಲ್ಲ, ನೀನಿದ್ದಾಗ ಅಹಂಕಾರ ಪಟ್ಟೆ ಅಂತಾರೆ. ಆದರೆ ನಾನು ಮಾಡಿರೋದು ನನಗೆ ಅರ್ಥ ಆಯಿತು. ಇವಾಗ ನಾನು ಮಾಡಿರೋದು ತಪ್ಪು ಅಂತ ಅರ್ಥ ಆಯಿತು. ಇವತ್ತು ನೋಡು, ನನ್ನ ಕಷ್ಟಕ್ಕೆ ಯಾರೂ ಆಗಲ್ಲ. ನಾನು ಅವ್ರ ಕಷ್ಟಕ್ಕಾಗಿ ಎಲ್ಲರ ಜೊತೆ ಚೆನ್ನಾಗಿದ್ದಿದ್ರೆ, ನಾನು ಅವತ್ತು ದುಡ್ಡಿಂದ ಅಹಂಕಾರ ತೋರಿಸ್ದಂಗೆ ಚೆನ್ನಾಗಿದ್ದಿದ್ರೆ ಇವತ್ತು ನನ್ನ ಕಷ್ಟಕ್ಕೆ ಎಲ್ಲರೂ ಆಗಾರಲ್ಲ ಅಂತ. ಬಿಡು, ನನ್ನ ಹತ್ರ ದುಡ್ಡೈತೆ, ಯಾರ್ದೇನು ಅನ್ನೋ ಥರ ಆಡಿದೆ. ಆದರೆ ಇವತ್ತು ನಮ್ಮ ಕಂಟಿನೂ ನೀನು ನನ್ನ ಕಷ್ಟಕ್ಕೇನಾಗಲಿಲ್ಲ, ದೇವ್ರು ಕೊಟ್ಟು ಕಾಲ್ದಾಗೆ ನಾವು ಕಷ್ಟ ಅಂತೇಳಿ ಏನೋ ಕೇಳಿದಾಗ ನೀನು ಕೇಳಲಿಲ್ಲ ಅಂದ್ರೂ ನಮ್ಮನ್ನು ಕೀಳಾಗಿ ನೋಡಿದೆ ಅಂತ ಮಾತಾಡ್ತಾನೆ. ನಾನು ಮಾಡಿರೋದು ನನಗೆ ಇವತ್ತು ಅರ್ಥ ಆಯಿತು.
ನೀನು ಯಾಕೆ ಇಲ್ಲಿ ಬಂದು ಸೇರ್ಕೊಂಡಿದ್ಯಾ? ನಿನ್ನ ಮನಸ್ಸಲ್ಲಿ ಏನೈತೆ ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತು ಕಣೆ ರೀತಾ. ನಿನ್ನಂತೂ ನಂಬಲ್ಲ ನಾನು. ಯಾರನ್ನ ನಂಬಿದ್ರೂ ನಿನ್ನ ಮಾತ್ರ ನಾನು ನಂಬಲ್ಲ. ಹ್ಞೂ, ನಿನ್ನ ಮನಸ್ಸಲ್ಲಿ ಏನೈತೆ? ಇಲ್ಲಿ ಬಂದು ಕೆಲ್ಸಕ್ಕೆ ಸೇರ್ಕೊಂಡು ಇವ್ನು ಹೋಟ್ಲ್ ಹೆಸ್ರು ಹಾಳು ಮಾಡ್ಬೇಕಂತ ನನ್ನ ಹೋಟ್ಲ್ ಹತ್ರ ನೀವು ನಾಲ್ಕು ಜನ ಕೆಲ್ಸಕ್ಕೆ ಬಂದಿರೋದು. ನಿನ್ನ ಮನಸ್ಸಲ್ಲಿರೋದು ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಿನ್ನ ಮನಸ್ಸಲ್ಲಿರೋದನ್ನ ನಾನು ಹೇಳ್ತಾ ಇದ್ದೀನಿ ನೋಡು. ಹ್ಞೂ, ನಿನ್ನ ನೋಡಿದ್ರೆ ಹೇಳ್ಬೋದು ಅದಕ್ಕೆ ಬಂದಿರೋಳು ನೀನು ಅಂತ.
ತೋ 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 ಬಿಡ್ತು ಅನ್ನೋ ವರ್ಷ. ಥೋ, ನಾನು ಆ ರೀತಿ ಎಲ್ಲ ಮಾಡೋದಿಲ್ಲ. ಈಗ ಅನುಭವಿಸ್ತಾ ಇರೋದೇ ಸಾಲದು ಅಂಥದ್ರಲ್ಲಿ ನಿನ್ನ ಹೋಟ್ಲ್ ಹೆಸ್ರು ಹಾಳು ಮಾಡಿ ನಾನು ಇನ್ನೇನು ಪಡ್ಕ? ಈಗ ನಾನಂತೂ ಹೋಟ್ಲು ಬಾಗ್ಲಾಕ್ತೆ, ಅವ್ನು ಮಾಡ್ತಾ ಇದ್ದಾನೆ ಎದುರುಗಡೆ. ಅವನಿಗೆ ಸರಿಯಾಗಿ ವಿರುದ್ಧವಾಗಿ ನೀನು ಚೆನ್ನಾಗಿ ಮಾಡಬೇಕು ಅನ್ನೋದೇ ಇರೋದು. ಅವನು ನಮಗೆ ಮೋಸ ಮಾಡಿ ಇವಾಗ ಹೋಟೆಲ್ಲು ತಗೊಬಿಟ್ಟ. ನಾವು ತಗೊಂಡಿರೋಂಥ ಹೋಟ್ಲು ಅವನು ಬರೆಸ್ಕೊಬಿಟ್ಟ. ಅವನಿಗೆ ವಿರುದ್ಧವಾಗಿ ನೀನು ಚೆನ್ನಾಗಿ ಮಾಡ್ತಾ ಇದೀಯ ಅಂದ್ಬಿಡು, ನಮ್ಮ ಅಣ್ಣ ತಾನೇ ಮಾಡ್ತಾ ಇದ್ದಾನೆ, ಅವನ ವಿರುದ್ಧವಾಗಿ ಚೆನ್ನಾಗಿ ಮಾಡಲಿ ಅಂತಲೇ ನಾನು ಮಾಡ್ತಾ ಇರೋದು. ಅವನಿಗೆ ಬೇಕಾದ್ರೆ ಕೆಟ್ಟದ್ದು ಬಯಸಿದ್ರು ನೀನು ಬಯಸಲ್ಲ.
ಅವ್ರು ಮಾಡ್ಕೊಂತಾರೆ, ಅವ್ರಿಗಾಗತ್ತೆ ಅವ್ರಿಗಾಗುತ್ತೆ, ನನಗಾಗತ್ತೆ ನನಗಾಗುತ್ತೆ. ನಾನು ಹಂಗಂತ ಹೇಳಿ ಅವ್ರು ನೋಡಿ ಹೊಟ್ಟೆ ಉರ್ಕೊಂಬೋದು, ಅವ್ರು ಮಾಡ್ತಾರೆ ಅಂತ ಹೇಳಿ ನಾನು ನನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬೋದು, ಏಣಿ ಕಿತಾಪತಿ ಮಾಡೋದು, ಯಾರನ್ನ ಕಳಿಸಿ ಹೆಸ್ರು ಹಾಳು ಮಾಡ್ಬೇಕಂತ ಉಪ್ಪು ಹಾಕ್ಸೋದು, ಖಾರ ಹಾಕ್ಸೋದು, ಜಿರಳೆ ಹಾಕ್ಸೋದು ತಿನ್ನೋ ಊಟದಲ್ಲಿ, ಈ ರೀತಿ ಎಲ್ಲ ಮಾಡೋ ಅಂಥವ್ನಲ್ಲ ನಾನು. ಹ್ಞೂ, ನಿನ್ನ ಮನಸ್ಸಲ್ಲಿ ಏನೈತೆ ಈಗಲೇ? ನೀನು ಕೆಲಸ ಮಾಡೋಳೆ ಆಗಿದ್ರೆ ರೀತಾ, ನೀವು ನಾಲ್ಕು ಜನ ಕೆಲಸ ಮಾಡೋಂಥ ಮುಖಗಳೇ ಆಗಿದ್ರೆ ಹಲವಾರು ಕೆಲಸ ಇದ್ದಾವೆ. ಇಂಥ ಹೋಟ್ಲು ಅಲ್ಲೇ ಹೋಗಿ ಸೇರ್ಕೊ. ಇವಾಗ ನೀನು ಹೋಟ್ಲು ಕೊಟ್ಟಿದ್ಯಲ್ಲ, ಅಲ್ಲೇ ಹೋಗಿ ಕೆಲ್ಸಕ್ಕೆ ಸೇರ್ಕೊ ನೀನು. ಹ್ಞೂ, ಅದನ್ನೇ ಉದ್ಧಾರ ಮಾಡು, ಸರಿನಾ? ನನ್ನ ಹೋಟ್ಲೇನು ನೀನು ಉದ್ಧಾರ ಮಾಡಬೇಕಾಗಿಲ್ಲ. ನಿನ್ನ ಮನಸ್ಸಲ್ಲಿ ಏನೈತೆ, ಇವನೇ ಹೋಟ್ಲು ಹಾಳು ಮಾಡ್ಬೇಕಂತಲೇ ಇರೋದು ನೀನು, ಅದಕ್ಕೆ ಬಂದಿದ್ಯಾ ನೀನು. ಹ್ಞೂ, ಮತ್ತು ಇದೊಂದೇ ಕೆಲಸನ, ಇಲ್ಲಿ ಕೆಲಸನ? ಕೆಲಸ ಮಾಡೋರು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ವಿಧ ವಿಧವಾದಂಥ ಕೆಲಸ ಇದ್ದಾವೆ, ಎಂತೆಂಥ ಅಂಗಡಿಗಳಿದ್ದಾವೆ, ಎಲ್ಲ ಅಂಗಡಿ ಕೇಳ್ಕೊಂಬ, ಯಾವುದಾದ್ರೂ ಸಿಕ್ಕೇ ಸಿಗುತ್ತೆ. ಹ್ಞೂ, ಹೋಗಿ ಕೇಳ್ಕೊಂಬಂದು ಹೋಗು, ಕೇಳ್ಕೊಂಬಂದು ಅದು ಏನು ಮಾಡ್ಬೇಕು ಅದನ್ನ ಮಾಡು. ಸುಮ್ಮನೆ ಇಲ್ಲಿ ನೀನು ಎಷ್ಟು ದಿನ ನಿಂತ್ಕೊಂಡ್ರು ನಾನು ಒಪ್ಪಲ್ಲ. ನಿನ್ನ ಮನಸ್ಸಲ್ಲಿರೋದು ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನೋಡು. ನಿನ್ನ ಮನಸ್ಸಲ್ಲಿರೋದೇ ಅದು. ನಾಲ್ಕು ಜನನೂ ಬಂದು ಸೇರ್ಕೊಂಡು ನನ್ನ ಹೋಟ್ಲ್ ಹೆಸ್ರು ಹಾಳು ಮಾಡ್ಬೇಕು ಅನ್ನೋದೇ ನಿಮ್ಮ ಮನಸ್ಸಲ್ಲಿರೋದು. ಹೌದು ಚಿಕ್ಕಪ್ಪ, ಸರಿಯಾಗಿ ಹೇಳ್ದೆ. ಇವ್ರ ಮನಸ್ಸಲ್ಲಿರೋದೇ ಅದು. ಎಲ್ಲರ ಮನ್ಸಾಗೂ ಅದೇ ಇರೋದು. ಬಂದ್ಬಿಟ್ಟು ಇಲ್ಲಿ ಏನಾನ ಸೇರ್ಕೊಂಡು ಏನಾನ ಮಾಡೋಣ ಅಂತಲೇ ಅವ್ರು ಕಾತ್ಕೊಂಡಿರೋದು. ಯಾರಿಗಾದ್ರೂ ತೊಂದರೆ ಆಗೋ ಥರ, ಏನಾದರೂ ಇಲ್ಲಿ ಜಗಳ ಆಗೋ ಥರ, ಹೆಸರಿಗೆ ಒಟ್ಟಿನಲ್ಲಿ ಹೋಟ್ಲಿಗೆ ಯಾವುದಾದ್ರೂ ಒಂದು ಕೆಟ್ಟ ಹೆಸರು ಬರಬೇಕು, ಹಿಂಗಾಯ್ತು ಅಂತ ಹೇಳಿ ಕೆಟ್ಟ ಹೆಸರು ಬರಬೇಕು, ಆ ರೀತಿ ಮಾಡೋದಕ್ಕಾಗಿ ಕಾಯ್ತಾ ಇದ್ದಾರೆ ಇವರು. ಅಯ್ಯೋ ಇಲ್ಲ ಕಣ್ರಪ್ಪ, ನಾವ್ಯಾಕೆ ಹಂಗೆ ಮಾಡೋಣ, ಹಾಗೆಲ್ಲ ತಿಳ್ಕೊಬೇಡ್ರಿ. ಹಂಗೆ ಮಾಡಿ ಸಾಕು, ಇವಾಗ ಅನುಭವಿಸ್ತಾ ಇರೋದೇನು ನಾವು. ಥೋ, ನಮ್ಮ ಮನ್ಸಾಗ ಅಂಥದ್ದಿಲ್ಲ ಬಿಡಪ್ಪ, ಅಂಥದ್ದಿಲ್ಲ. ಇವಳು ಏನು ನಮ್ಮರು ತಮ್ಮರು ಬಿಡು, ಇಲ್ಲೇ ಹೋಗೋಣ, ಇಲ್ಲೇ ಸೇರ್ಕೊಂಬನ, ಇಲ್ಲೇ ಇರೋಣ, ನಮ್ಮ ಅಣ್ಣನ ಹೋಟ್ಲು, ಎಲ್ಲಿಗೆ ಹೋಗೋಣ ಬಿಡು, ಇಲ್ಲೇ ಕೆಲಸ ಕೇಳೋಣ. ನಾವು ಈಗ ಅವ್ರ ಹತ್ರ ಜಗಳ ಮಾಡ್ಕೊಂಡಿದ್ದೀವಿ, ಏನೋ ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಇಲ್ಲೇ ನಮ್ಮ ಅಣ್ಣನ ಹೋಟ್ಲಾಗೆ ಕೆಲ್ಸಕ್ಕೆ ಸೇರ್ಕೊಂಬನ ಅಂತ ಹೇಳಿ ಪಾಪ ಹೇಳಿದ್ಲು. ಒಳ್ಳೆ ರೀತಿ ಒಳ್ಳೆ ಮನಸ್ಸಿಂದಲೇ ಕರ್ಕೊಂಬಂದ್ಲೆ ಹೊರತುನು ಹೆಸ್ರು ಹಾಳು ಮಾಡಬೇಕು, ನೀನು ಹೋಟ್ಲು ಹೆಸ್ರು ಹಾಳು ಮಾಡಬೇಕು ಅನ್ನೋ ಉದ್ದೇಶ ಏನಿಲ್ಲ. ಹಂಗೆಲ್ಲ ಏನು ತಿಳ್ಕೊಂಬಕ್ಕೆ ಹೋಗ್ಬೇಡ ನೀನು.
ಹೌದು ಮಾವ, ನಮ್ಮಮ್ಮನಿಗೆ ಚೆನ್ನಾಗಿ ಬುದ್ಧಿ ಬಂದೈತೆ. ಆ ರೀತಿ ಎಲ್ಲ ತಿಳ್ಕೊಬೇಡ್ರಿ ನೀವು. ನಾವು ಒಳ್ಳೆ ಮನಸ್ಸಿಂದ ಬಂದಿರೋದು, ಆ ರೀತಿ ಎಲ್ಲ ಮಾತಾಡಬೇಡಿ ಮಾವ. ಇದೊಂದು ಸತಿ ಕ್ಷಮಿಸಿ ಕೆಲಸ ಕೊಟ್ಬಿಡಿ.
ಎಷ್ಟು ಕೇಳ್ಕೊಂಡ್ರು ಇಷ್ಟೇ. ನನ್ನ ಹೋಟ್ಲ್ ಹೆಸ್ರು ಹಾಳು ಮಾಡೋಕ್ಕಾಗಿ ಇಲ್ಲಿ ಬಂದು ಸೇರ್ಕೊಂಡಿರೋರು ನಿನ್ನಂತೂ ನಾನು ನಂಬಲ್ಲ. ನಡಿ ಆಚೆ, ನಡಿ ಆಚೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿದ್ದರೆ ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ. ನಡಿಯೋ ಕುಶ, ಪೊಲೀಸ್ನವ್ರಿಗೆ ಫೋನ್ ಮಾಡು. ಇನ್ನು 5 ನಿಮಿಷ 10 ನಿಮಿಷದೊಳಗಡೆ ನೀವು ಇಲ್ಲಿಂದ ಹೋಗಲಿಲ್ಲ ಅಂತಂದ್ರೆ ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಇಟ್ಕೊಡ್ಬೇಕಾಗುತ್ತೆ ಅಷ್ಟೇ. ಬಾ ಚಿಕ್ಕಪ್ಪ, ಏನಾದರೂ ಹೋಗಲಿಲ್ಲ ಅಂದ್ರೆ ಪೊಲೀಸ್ ಕರೆಸಿದ್ರೆ ಅವ್ರ ಎಟ್ಕ ಅವರೇ ಹೋಗ್ತಾರೆ. ಬಂದು ಇಲ್ಲಿ ಹೋಟೆಲ್ ಮುಂದೆ ಕೂತ್ಕೊಂಡು ಕೆಲಸ ವೇಕೆನ್ಸಿ ಇಲ್ಲ ಅಂದ್ರೂ ಇಲ್ಲಿ ಬಂದು ಬಲವಂತ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ಬೇಕು. ಬಾರಪ್ಪ.
ನೋಡಿ ಎಷ್ಟು ನಾವು ಕೇಳ್ಕೊಂಡ್ರು ಕೆಲಸ ಇಲ್ಲ ಇಲ್ಲ ಅಂತ. ನಿನ್ನೇನು ಮಾಡೋಣ, ಊರಕ್ಕೆ ಹೋಗೋಣ. ಊರಕ್ಕೆ ಹೋಗಿ ಹಂಗೆ ಮಾತ ತೋರ್ಸನಪ್ಪ ಅಮ್ಮಗಾಗೈತೆ ನನಗಂತೂ ಜನಕ್ಕೆ. ಅಯ್ಯಪ್ಪ, ಹೆಂಗೆ ಹೋಟ್ಲಿರೋದಕ್ಕೆ ಊರು ಬಿಟ್ಟು ಅದೇ ಬಂದಿದ್ದೆ. ಇವಾಗ ನಡೀರಿ ಊರಕ್ಕೆ ಹೋಗೋಣ. ಏನು ಮಾಡೋಣ, ಎಲ್ಲಿ ಹೋಗಕ್ಕೂ ಇವಾಗ ನಮಗೆ ದಾರಿ ಇಲ್ಲ. ತವ್ರ ಮನೆಗೆ ಹೋಗೋಣ ಅಂದರೆ ತವ್ರ ಮನೆಯಾಗೂ ಇಲ್ಲ, ಅಕ್ಕನ ಮನೇನೂ ಇಲ್ಲ, ಗಂಡನ ಮನೆಯಾಗೆ ಅವನಂತೂ ಕಂಟಿ ಮೊದಲೇ ಸೇರಲ್ಲ ನಮ್ಮನ್ನು. ಹೋಗಿ ನನಗಂತೂ ಏನು ಮಾಡಬೇಕು, ಅವ್ರಿಗಿನ್ನ ಕೀಳಾದ್ವಿ. ಅವ್ರನ್ನು ನಾನು ಅವ್ರಿಗೆ ಯಾತೈತೆ, ಏನು ಮಾಡೋಕ್ಕಾಗಿಲ್ಲ ಅವನ ಕೈಲಿ, ಏನು ಮಾಡಿದಾನೆ ಸೋಂಬೇರಿ ಹಂಗೆ ಹಿಂಗೆ ಅಂತೇಳಿ ಅವನ್ನ ಬೈತಿದ್ದೆ, ಕೀಳಂಗೆ ಮಾತಾಡ್ತಿದ್ದೆ. ಇವತ್ತು ಅವ್ರಿಗಿನ್ನ ಕೀಳಾದ್ವಲ್ಲಪ್ಪ ನಾವು ಅನ್ನಿಸ್ತೈತೆ. ಅವನ್ನ ಬೈತಿದ್ದೆ, ನಿನ್ನ ಕೈಲಿ ಏನೋ ಮಾಡೋಕ್ಕಾಗುತ್ತೆ ಅಂತ ಬೈತಿದ್ದೆ. ಅದಕ್ಕೆ ಅಮ್ಮ, ನಾವು ಮೇಲೂ ನೀವು ಕೀಳು ಅಂತ ಹೇಳಿ ಯಾವತ್ತೂ ಯಾರನ್ನೂ ಮಾತಾಡೋಕೆ ಹೋಗ್ಬಾರ್ದು. ಮುಂದೆ ಏನಾಗುತ್ತೆ ಅಂತ ಹೇಳಿ 5 ನಿಮಿಷದ್ದು 1 ನಿಮಿಷದ್ದು ಯಾರ ಕೈಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹಿಂದ್ಲದು ನೂರಾರು ವರ್ಷದ್ದು ಹೇಳ್ಬೋದು, ಮುಂದ್ಲದು ಯಾರ ಕೈಲಿಂದಲೂ ಹೇಳೋಕ್ಕಾಗಲ್ಲ. ನೋಡಿ, ಮುಂದ್ಲದೆಲ್ಲ ಗೊತ್ತಾಗಂಗಿದ್ದಿದ್ರೆ ಮುಂದೆ ಏನೇನು ನಡೀತೈತೆ ಏನೇನಾಗುತ್ತೆ ಎಂಬುದು ಗೊತ್ತಾಗಂಗಿದ್ರೆ ಇನ್ನೂ ಹಿಡಿಯೋಕ್ಕಾಗ್ತಾ ಇಲ್ಲ ಮನುಷ್ಯನ. ನೋಡಿ ಇವಾಗ ಅದಕ್ಕೆ ಮತ್ತೆ ಯಾರನ್ನೂ ಕೀಳಾಗಿ ನೋಡಬಾರ್ದು. ಇವತ್ತು ನಾವು ಅವ್ರಿಗಿನ್ನ ಕೀಳಾದ್ವಿ ಕಣಮ್ಮ, ಚಿಕ್ಕಪ್ಪರ್ಗಿನ್ನ.
ಮತ್ತು ಯಾರನ್ನೂ ಕೇಳೋಂಗೆ ನೋಡಬಾರ್ದು, ಹಿಂಗೆ ಇದ್ದಿದ್ದು ಹಿಂಗೆ ಇರಲ್ಲ ಅಂಬೋದು ಗೊತ್ತಾಯಿತು. ಯಾರನ್ನೂ ನನ್ನಂಗೆ ಮಾಡಿ ತೋರಿಸು, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೀಯಾಳ್ಸೋದು ಒಬ್ರನ್ನೂ. ಈಗ ನಮಗೆ ಕೊಟ್ಟವನ ದೇವರು ಬಚ್ಕೊಂಡು ಉಣ್ಬೇಕು. ಒಬ್ರಿಗೆ ಅಂಬೋದು, ಒಬ್ರಿಗೆ ನಾವು ತೋರಿಸೋದು ಅದರಿಂದ ಏನು ಬರೋಂಗಿಲ್ಲ. ಒಬ್ಬರಿಗೆ ಅನ್ನೋದ್ರಿಂದ ಆಗಲಿ, ಒಬ್ರಿಗೆ ಹೀಯಾಳ್ಸೋದ್ರಿಂದ ಆಗಲಿ ಒಂದು ರೂಪಾಯಿನೂ ಆದಾಯ ಬರೋದಿಲ್ಲ ನಮಗೆ. ಪಾಪ ಇಂಥದ್ದೆಲ್ಲ ಸುತ್ಕೊಂಬತ್ತೆ ಹೊರ್ತು ನೋಡಿ, ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಎಂಬುದಕ್ಕೆ ಇದೇ ಸಾಕ್ಷಿ. ಯಾರಾದರೂ ಹೇಳ್ತಿದ್ರು, ದೇವ್ರು ಕೊಟ್ಟ ಕಾಲದಾಗೆ ನಾಲ್ಕು ಜನಕ್ಕೆ ಅನ್ನದಾನ ಮಾಡು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡು, ಅದಾದರೂ ಕಾಯುತ್ತೆ. ನಾಯಿಗೋ ನರಿಗೋ ಅಂತೂ ತನ್ನ ಹಾಕು, ದೇವ್ರು ಭಗವಂತ ಅದನ್ನು ಕಾಯ್ತಾನೆ ನಿನ್ನ ಕಷ್ಟದ ಸಂದರ್ಭದಲ್ಲಿ ಅಂತೇಳಿ ಹೇಳ್ತಿದ್ರು. ನಾವು ಬಿಡು, ಹಿಂಗೆ ಇರ್ತೈತೆ, ಹಿಂಗೆ ನಡೀತೈತೆ, ಅವಾಗ ಇದೆಲ್ಲ ಯೋಚನೆ ಬರಲ್ಲ, ಹಿಂಗಾಗುತ್ತೆ ಅಂತ ಅನ್ಕೊಂಬದೇ ಇಲ್ಲ ನಾವು. ಆದರೆ ಇದು ಹೆಂಗೋಗಿ ಹೆಂಗಾಯ್ತಲ್ಲ, ತುಂಬ ಬೇಜಾರಾಗ್ತೈತೆ.
ಬೇಜಾರಾಗುತ್ತೆ. ಊರಕ್ಕೆ ಹೋಗಿ ಹೆಂಗಪ್ಪ ಮಕ ತೋರ್ಸೋದು ಅಮ್ಮಂಗಾಗೈತೆ ನನಗೆ. ಊರಕ್ಕೆ ಹೋಗ್ಬೇಕಂದ್ರೆ ಅಷ್ಟಿಷ್ಟು ಬೇಜಾರಾಗಿಲ್ಲ ನನಗೆ ಹೋಗತ್ತ. ಊರಕ್ಕೆ ಹೆಂಗೆ ಹೋಗೋಣಪ್ಪ ಶಿವನೇ ದೇವರೇ ಪರಮಾತ್ಮ ಅನ್ನಿಸ್ತೈತೆ ನನಗೆ. ಊರಕ್ಕೆ ಹೋಗೋಕ್ಕೆ ಬೇಜಾರಾಗ್ಬಿಟ್ಟೈತೆ. ಹೆಂಗೆ ಹೋಗೋಣಪ್ಪ ಊರಕ್ಕೆ? ಊರಾಗೆ ಹೆಂಗೆ ನನ್ನ ಬಗ್ಗೆ ಮಾತಾಡ್ತಾರೆ, ಹೆಂಗಿದ್ದವಳು ಹೆಂಗಾದಳು ರೀತಾ, ಹೆಂಗಿದ್ದವಳು ಹೆಂಗಾದೆ ಅಂತಾರೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಯಾರನ್ನೂ ಕೇಳಂಗೆ ನೋಡಬಾರ್ದು, ಯಾರನ್ನೂ ಅನ್ಬಾರ್ದು. ನನ್ನಂಗೆ ಮಾಡಿ ತೋರಿಸು ಅಂತ ವರ್ಷನೂ ಅಂದಿದ್ದೆ. ನಾನು ಅಂದಿರೋ ಇದಕ್ಕೇನೆ ಅವನು ಹೋಟ್ಲು ಕಟ್ಬಿಟ್ಟ.
ಅಮ್ಮ, ನೀನು ನಂಬಲಿಲ್ಲ ಅಂದ್ರೆ ಕೊಡ್ತಿರ್ಲಿಲ್ಲ ಇವರು, ನೀನು ಅಂದಿದ್ದಕ್ಕೆ ಕೊಟ್ಟಿದ್ದು.
ನಾನು ಹಂಗೆ ಅಂತಿದ್ದೆ, ನಗ್ತಿದ್ದೆ. ಇವಳು ಬಂದು ಹೇಳ್ತಿದ್ಲು ನಮ್ಮ ಶಿವಾನಿ, ಅಮ್ಮ ಹಿಂಗೆ ಅವ್ರು ಹೋಟ್ಲು ಕಟ್ತಾರಂತೆ ಅಂತ. ನಾನು ನಗ್ತಿದ್ದೆ, ಅವನ ಕೈಲೆಲ್ಲ ಆಗುತ್ತೆ ಅಂತ. ಅವ್ನು ಮಾಡ್ದ ಇವತ್ತು. ಅವನ ಮೇಲಾದ, ನಾನು ಇವತ್ತು ಕೀಳೋದೆ. ಯಾರನ್ನೂ ಮೇಲು ಕೀಳು ಅಂತ ಹೇಳಿ ನಾವಿವತ್ತು ಮೇಲಿದ್ದೀವಿ, ನೀನು ಕೀಳಾಗಿದ್ದೀಯ ಅಂತ ಯಾವತ್ತೂ ಒಬ್ರನ್ನ ಇದು ಮಾಡಬಾರ್ದು. ಏ ಬಿಡು, ನಿನ್ಗೇನು ಏನು ದೇವ್ರು ಒಳ್ಳೇದು ಮಾಡ್ತಾನೆ ಬಿಡು ಅಂತೇಳಿ ಒಳ್ಳೆ ಮಾತಾಡಿ ಅವರೇ ಮೇಲೆ ಅನ್ಬೇಕು ಹೊರತು ನಾವೇ ಕೀಳು ಅನ್ಬೇಕು ಅಂತ ಸಮಾಧಾನ ಮಾಡ್ಬೇಕು ಯಾರನ್ನೂ. ಹಂಗೆಲ್ಲ ಮಾತಾಡಬಾರ್ದು ಹೇಳಿ ಯಾರೇ ಆಗಲಿ. ಇವಾಗಿನ ಕಾಲ ಹಿಂಗಿದ್ದಿದ್ದು ಹಿಂಗೆ ಇರಲ್ಲ. ಬಡವರಾದ ಶ್ರೀಮಂತರಾಗ್ತಾರೆ, ಶ್ರೀಮಂತರಾದ ಬಡವರಾಗ್ತಾರೆ. ನನಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಯಪ್ಪ, ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಬಾರಮ್ಮ ಹೋಗೋಣ ಬಾ. ತಿರ್ಗಾ ಅವ್ರು ಪೊಲೀಸು ಅದು ಇದು ಅಂತಾರೆ, ಯಾಕೆ ಬೇಕು? ಬಾ ಹೋಗೋಣ. ಪೊಲೀಸ್ನವ್ರನ್ನ ಕರ್ಸಿರ್ ಮತ್ತೆ ಒಣಕ್ಕೆ ಹಾಕಿದ್ರೆ ಅದಷ್ಟು ಯಾರತ್ತ ಇಲ್ಲ ನಾ ಭಿಕ್ಷೆ ಬೇಡ್ಕೊಂಡಾದ್ರೂ ತಿನ್ಬೋದತ್ತ. ಬಾ, ಇನ್ನೇನು ಮಾಡೋದಾಗುತ್ತೆ? ನಾನು ನೀನು ಇವಾಗ ಯಾವ್ದಾರು ಹೋಟ್ಲ್ ತಕ್ಕ ಹೋಗಿ ಒಂದಿಷ್ಟು ಕೇಳೋಣ ಬಾ. ಇನ್ನೇನು ಊಟಕ್ಕೂ 1 ರೂಪಾಯಿ ದುಡ್ಡಿಲ್ಲಲ್ಲಮ್ಮ, ಹಂಗಾಗೈತೆ ಇವಾಗ ನಮ್ಮ ಪರಿಸ್ಥಿತಿ.
ನಾನು ಅಪ್ಪ ಎಲ್ಲಾದರೂ ಹೋಗಿ ಊಟ ಮಾಡ್ಕೊಂಡು ಸೀದಾ ಊರಕ್ಕೆ ಬರ್ತೀವಿ. ಎಲ್ಲನ ಕೇಳ್ಕೊಂಡು ನೀವು ಎಲ್ಲನ ಹಿಂಗೇನೆ ಯಾರ ಅಂಗಡಿಗಳು ತಕ್ಕೋಗಿ ಒಂದೊಂದು ರೂಪಾಯಿ ಎಂಟಣೆ ಇಸ್ಕೊಂಡು 10 ರೂಪಾಯಿ ಕೊಡ್ತಾರೆ. ಊಟ ಮಾಡಿಲ್ಲ ಕೊಡ್ರಿ ಅಂತನೂ ಕೊಡ್ತಾರೆ. ಹೋಗಿ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು, ಹೊಟ್ಟೆ ತುಂಬಿಸ್ಕೋಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾರನ್ನೂ ಮೇಲೂ ಕೀಳು ಅಂತ ಯಾರೇ ಆಗಲಿ ಯಾರನ್ನ ಹೀಯಾಳ್ಸೋದು, ನಾನು ಚೆನ್ನಾಗಿದ್ದೀನಿ ಅಂತ ಯಾರ ಹತ್ರ ಆದರೂ ಜಂಬ ಕೊಚ್ಕೊಳ್ಳೋದು, ಬಡವ್ರು ನೋಡಿ ನಗಾಡೋದು, ಯಾವತ್ತೂ ಒಬ್ರನ್ನ ಹೀಯಾಳ್ಸೋದು, ಒಬ್ರಿಗೆ ನಿನ್ನ ಕೈಲಿ ಏನೂ ಆಗೋದಿಲ್ಲ ಅಂತೇಳಿ ಕಡೆಗಣಿಸೋದು, ಯಾವತ್ತೂ ಮಾತಾಡಬಾರ್ದು. ಬಡವರು ಅಂತ ಕೀಳಾಗಿ ಯಾರಿಗೂ ನೋಡಬಾರ್ದು. ಬಡವರಾದ ಶ್ರೀಮಂತರಾಗ್ತಾರೆ, ಶ್ರೀಮಂತರಾದವ್ರು ಬಡವರಾಗ್ತಾರೆ. ಇವಾಗ ಅಂಥ ಕಾಲ. ಮೊದಲು ಯಾವತ್ತೋ ತೋರ್ಸೋದಂತೆ, ಇವಾಗ ಏನಿಲ್ಲ. ಹಿಂದೆನೇ ಐತಿ. ನಾವು ಮಾಡಿದ್ದು ನಾವೇ ಅನುಭವಿಸ್ಬೇಕು. ನನಗೆ ತುಂಬ ಚೆನ್ನಾಗಿ ಅರ್ಥ ಆಗೈತಿ. ಏನು ಮಾಡೋದಪ್ಪ ಅನ್ನಿಸ್ತೈತೆ ನನಗಂತೂ. ವರ್ಷ ನನ್ನ ಮನಸ್ಸಲ್ಲಿ ಏನೈತೆ ಅಂತೇಳಿ ಅವನೇ ಅವನೇ ಹೇಳ್ಬಿಟ್ಟ. ಅದಂತೂ ಇಲ್ಲ ಅನ್ಕೊಂಡಿದ್ದೀನಿ ನನ್ನ ಮನಸ್ಸಿನಾಗೆ. ನೋಡೋಣ ಇನ್ನು ಏನೇನಾಗಬಹುದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.